ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ವೈಟ್ ಕಲರು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, Hyundai i10 ಸೇಲ್ಗಿದೆ ಅಂತ, ಹೌದಲ್ಲ?
ಹೌದು ಸರ್, ಕಳ್ಸಿದ್ದೀನಿ, ಹೇಳಿ.
ಓಕೆ, ಏನೈತೆ ರೀ ಮಾಡಲು?
2011.
2011 ಮಾಡಲ್ ಐತ್ರಾ?
ಹ್ಞೂ.
ಓಕೆ, ಓನರ್ ಎಷ್ಟಿದೆ ಗಾಡಿಗೆ?
Sir, owner second owner sir.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ?
ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಸರ್, 48,000 ಓಡಿದೆ ಸರ್.
ಸರ್, 48,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಹೌದು ಸರ್.
ಶೋರೂಮಲ್ಲಿ ಸರ್ವಿಸ್ ಮಾಡ್ಸಿದ್ರಾ?
ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರು?
ನಾಲ್ಕು ಹೊಸ ಟೈರ್ ಸರ್.
ಹೊಸ ಹಾಕ್ಸಿದ್ರಾ?
ಹ್ಞೂ.
ಓಕೆ, ಸ್ಟೆಪ್ನು ಕೂಡ ಇದೆಯಾ?
ಸ್ಟೆಪ್ನಿ 70% ಇದೆ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಕೊಂಡಿರಾ ಸರ್?
ಸರ್, ಏನೂ ಮಾತಾಡೋಂಗಿಲ್ಲ, ಒಂದು ಡೆಂಟು ಒಂದು ಸ್ಕ್ರಾಚ್ ಏನಿಲ್ಲ ಬಾಡಿ ಲೈನ್ ಮೇಲೆ. ಒರ್ಜಿನಾಲ್ಟಿಯಲ್ಲಿ ಐತೆ, ಒರ್ಜಿನಲ್ ಪೇಂಟಲ್ಲಿ ಐತೆ.
ಓಕೆ.
ಇಂಜಿನ್ ಅಂತೂ ಓಪನ್ ಸೀಲ್ಡ್ ಇಂಜಿನ್ನು.
ಸೀಲ್ಡ್ ಇಂಜಿನ್ ಐತ್ರಿ, ಅಂದ್ರೆ ಸ್ಮೂತ್ ಐತ್ರಿ ನಿಮ್ಮ ಕೈಯಲ್ಲಿ ಮಾತ್ರ, ಇನ್ನೂ ಅದ್ರ ಕೆಲಸಕ್ಕೆ ಬಂದೇ ಇಲ್ಲ.
ಭಾಳ ಸ್ಮೂತ್ ಐತೆ, ಹೊಸ ಗಾಡಿ ಬರುತ್ತಲ್ಲ ಆ ಥರ ಇದೆ ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು?
ಏನಿಲ್ಲ, ಏನಿಲ್ಲ. ಫ್ರಂಟ್ ಬಂಪರ್ ಒಂದು ಸೈಡ್ ಒಂದು ಫೆಂಡ್ರು ಅಷ್ಟೇ ಸರ್ ಪೇಂಟ್ ಆಗಿರೋದು.
ಬಂಪರ್ ಪೇಂಟ್ ಮಾಡಿದ್ದೀರಾ?
ಹ್ಞೂ.
ಓಕೆ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪ್ ಈ ಥರ ಏನೂ ಇತ್ಯಾದಿ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಇಲ್ಲ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ ಸರ್.
ಸರ್, ಮೈಲೇಜ್ ಅಂತೆಲ್ಲ ನೋಡೋದಾದರೆ ಏನು ಬರುತ್ತೆ?
ಸರ್, 18 ಬರುತ್ತೆ ಸರ್, 18 ಬರ್ತೈತೆ.
18ರ ತನಕ ಬರ್ತೈತೆ ರೀ?
ಹ್ಞೂ.
ಓಕೆ, ಇವಾಗ ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ನೋಡೋದಾದ್ರೆ ಫೀಚರ್ಸ್ ಏನೇನು ಐತೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರೋದು ಆಗಿರ್ಬೋದು ಮತ್ತು ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು?
ಸ್ಟಾಕಲ್ಲೇ ಐತೆ ಸರ್ ಗಾಡಿ. ಕಂಪ್ನಿಯಿಂದ ಏನು ಬಂದಿದೆ ಅದೇ. AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಹೊಸ ಟೈರ್ ಐತೆ.
ಓಕೆ, ಇದು ಎಲ್ಲ ವರ್ಕಲ್ಲೇ ಇರುವಂಥದ್ದಾ ಇಂಟೀರಿಯರು?
ಹೌದು, ವರ್ಕ್ ಆಗ್ತಾಯಿದೆ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
11 ಮಾಡಲ್ ಅಂದರೆ FC ಮುಂದಿನ ವರ್ಷ ಬರುತ್ತೆ. ಇನ್ಶೂರೆನ್ಸ್ ಒಂದು 5 ತಿಂಗ್ಳು ಐತೆ ಇನ್ನು.
5 ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಹ್ಞೂ.
ಓಕೆ ರೀ. ಇನ್ನು ಡೈರೆಕ್ಟು ರೇಟದ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಪ್ರೈಸು 2,35,000 ಕೊಟ್ಟು ಮಾಡ್ತಾಯಿದ್ದೀನಿ. ಡೆಡ್ಡು ಫೈನಲ್ ₹2,15,000 ಕೊಡ್ತೀನಿ ಸರ್ ಫೈನಲ್.
ಓಕೆ, ಮಾಡಲ್ ಬಂದುಬಿಟ್ಟು 2011 ಮಾಡಲು, ತಾವು ಆಲ್ರೆಡಿ ಸೆಕೆಂಡ್ ಓನರ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ಹ್ಞೂ.
ನೀವು ರೇಟ್ ಹೇಳಕತ್ತಿದ್ದು 2,35,000 ರೇಟ್ ಹೇಳಕತ್ತೀರಿ, ನಮ್ಮ ಕಡೆಯಿಂದ ಬಂದವರಿಗೆ 2,15,000 ಗಾಡಿ ಕೊಡ್ತೀರಾ?
ಹ್ಞೂ.
ಹೌದಾ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಏನು ಹತ್ತಿರ ಬಂದರೆ 2.15ರಲ್ಲೂ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಇಲ್ಲ ಸರ್.
ಫೈನಲ್ ರೇಟ್ ಏನು 2.15?
ಅದೇ ಫೈನಲ್ ರೇಟ್ ಸರ್.
ಓಕೆ, ಆ ಕಡೆ ಈ ಕಡೆ ದೂರಿಂದ ಬಂದಿರ್ತಾರಲ್ಲ, ನಮ್ಮ ಕಡೆಯಿಂದ ಇನ್ನೂ ಸ್ವಲ್ಪ ಆದಷ್ಟು ನೆಗೆಸ್ಬಲ್ ಮಾಡ್ಕೊಂಡು 2-3 ಸಾವಿರನೂ ಡಿಸ್ಕೌಂಟ್ ಮಾಡಲ್ಲ ಸರ್?
ಮಾಡ್ಕೊಡೋಣ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ಆಗುತ್ತಲ್ಲ?
ಹ್ಞೂ.
ಗಾಡಿ ಇರುವಂಥ ಲೊಕೇಶನ್ ರೀ?
ಮೈಸೂರು ಸಾತಗಳ್ಳಿ bus depot sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir, okay.
Thank you sir.
Okay.